ಸುಖಿ ಜೀವನದ ಸೂತ್ರಗಳು ಬಸವಾದಿ ಶರಣರ ವಚನಗಳು. ಪ್ರತಿಯೊಬ್ಬ ಮನುಷ್ಯಗೆ ಅನಿಸ್ತದೆ ನಾನು ಸುಖವಾಗಿ ಬದುಕಬೇಕಂತ. ಹಾಗೆಲ್ಲರ ಬಯಕೆ ಒಂದೇ, ನಮ್ಮ ಜೀವನ ಸುಖಮಯ ಆಗಬೇಕು, ಜೀವನ ಸುಖಿ ಆಗಬೇಕು, ಜೀವನದಲ್ಲಿ ನಾವು ಸೌಖ್ಯವನ್ನು ಅನುಭವಿಸಬೇಕಂತ ಪ್ರತಿಯೊಬ್ಬರ ಬಯಕೆ ಅದ. ಇದು ಇಂದಿನ ಬಯಕೆ ಅಲ್ಲ, ಸಾವಿರಾರು ವರ್ಷಗಳಿಂದ ಪ್ರತಿಯೊಬ್ಬರ ಬಯಕೆ ಅದ. ಒಬ್ಬ ಶ್ರೀಮಂತ ಅದಾನಂದ್ರ ಸಮೇತ ಅವನ ಸಾಕಷ್ಟು ಸಂಪತ್ತದ, ಎಲ್ಲ ಅದ, ಏನೂ ಕೊರತೆ ಇಲ್ಲ. ಆದ್ರೂ ಕೂಡ ಅನಿಸ್ತದ, ಸಾಕು ಭಗವಂತನೇ, ಎಲ್ಲಾ ಸಂಪತ್ತದ, ಏನು ಬೇಡ, ಒಂದು ಸುಖವಂತ ಬೇಕು, ಜೀವನ ಸಮಾಧಾನ ಆಗಬೇಕು. ಒಬ್ಬ ಬಡವ ಇರ್ತಾನ, ಬರೀ ಒಣ ರೊಟ್ಟಿ ಮತ್ತು ಖಾರ ಉಂತಿರ್ತಾನ. ಅವನು ಅನಿಸ್ತಾನ, ಏನೂ ಇಲ್ಲ, ಆದ್ರೆ ಸಾಕು ಭಗವಂತನೇ, ನನಗೆ ಸುಖ ಒಂದಿದ್ರೆ ಸಾಕು, ರೊಟ್ಟಿ ಖಾರ ಇದ್ರೆ ಪರವಾಗಿಲ್ಲ, ಆದ್ರೆ ಸುಖ ಇರಬೇಕು, ನನ್ನ ಜೀವನ ಸೌಖ್ಯ ಆಗಬೇಕು, ಜೀವನದಲ್ಲಿ ಸಮಾಧಾನ ಇರಬೇಕು. ಒಬ್ಬ ಶ್ರೀಮಂತ ಬಯಸೋದು ಕೂಡ ಸುಖನೇ, ಒಬ್ಬ ಸಾಮಾನ್ಯ ಬಡ ಮನುಷ್ಯ ಬಯಸೋದು ಕೂಡ ಸುಖನೇ. ಹಾಗ ಪ್ರತಿಯೊಬ್ಬರ ಬಯಕೆ ಏನಾಗಿದೆ ಅಂದ್ರೆ ಜೀವನದಲ್ಲಿ ಸೌಖ್ಯ ಅನುಭವಿಸಬೇಕು. ಜೀವನ ಎಷ್ಟೇ ವರ್ಷ ಇರಲಿ, ಬಸವ ಹೇಳಿದಂಗ ಲೇಸೆನಿಸಿಕೊಂಡು 5 ದಿನ ಬದುಕಿದರೆ ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು ಒಂದಿನ ಬದುಕಿದರು ಸಾಕು. ಹಾಗ ಸುಖವಾಗಿ ಬರೇ ಅಳ್ಕೋತ 100 ವರ್ಷ ಬದುಕೋದ್ಕಿಂತ ನಕ್ಕೋತ ಎಷ್ಟು ವರ್ಷ ಭಗವಂತ ಎಷ್ಟು ಕೊಟ್ಟಾನ ನಕ್ಕೋತ ಬದುಕಬೇಕು, ಜೀವನ ಸುಖಮಯ ಆಗಬೇಕಂತ ಇಚ್ಛೆ ಪ್ರತಿಯೊಬ್ಬರು. ಹಾಗ ಈ ಮನುಷ್ಯ ಸುಖವಾಗಿ ಬಯಸ್ಬೇಕಂತ ಬದುಕಬೇಕಂತ ತಿಳ್ಕೊಂಡು ಪ್ರತಿಯೊಬ್ಬರು ಇಚ್ಛಿಸ್ತಾ ಇದ್ದಾರೆ. ಅದಕ್ಕೆ ಈ ಮನುಷ್ಯನ ಸುಖಕ್ಕಾಗಿ ಸಾವಿರಾರು ವರ್ಷದಿಂದ ಮನುಷ್ಯ ಕಷ್ಟ ಪಡ್ತಾ ಇದ್ದಾನೆ. ಆ ಸುಖದ ಶೋಧಕ್ಕಾಗಿ ಹೊರಟಾನ. ಆದ್ರ ಸುಖಕ್ಕಾಗಿ ಆತ ಮನುಷ್ಯ ಹೊರಟಾನ, ಎಲ್ಲಾ ಸಂಶೋಧನೆಗಳು ನಡೀತಾ ಇದಾವೆ. ಎಲ್ಲಾ ವಿಜ್ಞಾನಿಗಳು ಈ ಮನುಕುಲ ನಕ್ಕೋತ ಬದುಕಲಿ, ಮನುಕುಲ ಸುಖವಾಗಿ ಬದುಕಲಿ ಅಂತ ತಿಳ್ಕೊಂಡು ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾ ಇದ್ದಾರೆ. ಎಷ್ಟೆಲ್ಲ ಆವಿಷ್ಕಾರಗಳು ಆದ್ರ ಸಮೇತ ಮನುಷ್ಯಕ್ಕೆ ಒತ್ತಡ ಆಗಬಾರದು, ಮನುಷ್ಯನಿಗೆ ಕಷ್ಟ ಆಗಬಾರದು, ಎಲ್ಲಾ ವಸ್ತುಗಳು ಅನುಕೂಲ ಆಗಬೇಕು, ಯಾವುದು ಕೂಡ ಪ್ರತಿಕೂಲ ಆಗಬಾರದು. ಮನುಷ್ಯನಿಗೆಲ್ಲ ಅನುಕೂಲ ಆಗಬೇಕು, ಆತ ಸೌಖ್ಯವನ್ನು ಅನುಭವಿಸಬೇಕು. ಅದಕ್ಕಾಗಿ ಎಲ್ಲಾ ಏನೇನು ಬೇಕು ಎಲ್ಲಾ మన ವಿಜ್ಞಾನಿಗಳು ನಮಗಾಗಿ ಆವಿಷ್ಕಾರ ಮಾಡ್ತಾ ಇದ್ದಾರೆ. ಹೊಸ ಹೊಸ ತಂತ್ರಜ್ಞಾನವನ್ನು ಬಳಸಿ ನಮ್ಮ ನಮ್ಮ ಜೀವನ ಸೌಖ್ಯ ಏನ ಮಾಡಿದ್ರೆ ಜೀವನ ಸೌಖ್ಯ ಆಗಬಹುದಂತ ಅವರು ಚಿಂತಿಸ್ತಾ ಇದ್ದಾರೆ. ಇಷ್ಟೆಲ್ಲ ಇದ್ರ ಸಮೇತ ಇನ್ನು ಕೂಡ ಮನುಷ್ಯ ಸುಖವಾಗಿ ಅನುಭವಿಸಲಿಲ್ಲ. ಅದಕ್ಕ ಮನುಷ್ಯನಿಗೆ ಸೌಖ್ಯನ ದೊರಳಿಲ್ಲ. ಆ ಸೌಖ್ಯಕ್ಕಾಗಿ ಆತ ಕಷ್ಟ ಪಡ್ತಾ ಇದ್ದಾನೆ. ಇನ್ನಾ ಹೊಸ ಹೊಸ ಯಂತ್ರಗಳು, ಆವಿಷ್ಕಾರಗಳು, ವಿಜ್ಞಾನಗಳು ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಈ ಮನುಕುಲ ಸುಖವಾಗಿ ಬದುಕಲಿ ಅಂತ ತಿಳ್ಕೊಂಡು.
ಅದಕ್ಕೆ ಒಬ್ಬ ಮನುಷ್ಯ ಜೀವನದಲ್ಲಿ ಬಹಳಷ್ಟು ಕಷ್ಟ, ನಷ್ಟ, ನೋವು, ನಲಿವು, ತ್ರಾಸ, ಯಾತನೆ, ಚಿಂತೆ ಎಲ್ಲವನ್ನು ಅನುಭವಿಸಿದ್ದ. ಅವನು ಅನಿಸ್ತಿತ್ತು, ಜೀವನ ಹೀಗೆ ಬದುಕೋದಕ್ಕಿಂತ ನಾನು ಸುಖವಾಗಿ ಬದುಕಬೇಕು, ಅದಕ್ಕೆ ನನ್ನ ಜೀವನ ಸುಖಮಯ ಆಗಬೇಕಂತ ತಿಳ್ಕೊಂಡು ಆ ಸುಖಕ್ಕಾಗಿ ಆತ ಸುಖವನ್ನು ಶೋಧಿಸ್ಲಿಕ್ಕೆ ಆತ ಹೊರಟ. ಎಲ್ಲಿ ಹೋದ್ರೆ ನನಗೆ ಸುಖ ಸಿಗಬಹುದು, ನನ್ನ ಜೀವನ ಸಮಾಧಾನ ಆಗಬಹುದು ಅಂತ ಹುಡುಕಾಡ್ಕೋತ ಹೊರಟ. ಎಲ್ಲಿ ಕೂಡ ಆತನಿಗೆ ಸುಖದ ಶೋಧಕ್ಕಾಗಿ ಹೋಗ್ತಾ ಇದ್ದ. ಆದ್ರೆ ಒಬ್ಬರು ಹೇಳಿದ್ರು, ಇಂಥೊಬ್ಬರು ಗುರುಗಳು ಅದಾರ, ಅವರ ಸಮೀಪಕ್ಕೆ ಹೋದ್ರ ನನಗೆ ಸುಖ ಸಿಕ್ಕೇ ಸಿಗ್ತದೆ. ಯಾಕೆ? ಅವ್ರ ಹತ್ತಿರ ಯಾರ್ಯಾರು ಹೋಗ್ಯಾರ ಅವರೆಲ್ಲರೂ ಸುಖವಾಗಿ ಬದುಕ್ಯಾರ. ಎಷ್ಟೇ ದುಃಖ ಜೀವನದಲ್ಲಿ ಇರಲಿ, ಎಲ್ಲಾ ದುಃಖ ಈಗ ಕರಗಿ ಹೋಗ್ಬಿಟ್ಟದ. ಅಂತ ಶ್ರೇಷ್ಠ ಗುರುಗಳದಾರ. ನಿನ್ನ ನಿಜವಾಗಿ ನನ್ನ ಸುಖ ಪಡಿಬೇಕಾಗಿತ್ತಂದ್ರ, ನಿನ್ನ ನಿಜವಾಗಿ ಪರಮ ಶಾಂತಿಯನ್ನು ಅನುಭವಿಸ್ಬೇಕಾಗಿತ್ತಂದ್ರ ಆ ಗುರುವಿನ ಸಮೀಪಕ್ಕೆ ನೀನು ಹೋಗು ಅಂತ ಹೇಳಿದ್ರು. ಆತ ಅಂತ ಗುರುವನ ಹುಡುಕಾಡ್ಲಿಕ್ಕೆ ಹೊರಟ. ಅವರ ಗುರುವಿನ ಸಾಮೀಪ್ಯದಲ್ಲಿ ಹೋದ್ರೆ ನನಗೆ ಸುಖ ಸಿಕ್ಕೇ ಸಿಗ್ತದಂತ ಬಲವಾದ ನಂಬಿಕೆ ಅವನಿತ್ತು. ಅಂತ ಗುರುವಿನ ಹುಡುಕಾಟಕ್ಕಾಗಿ ಆತ ಹೊರಟ. ವರ್ಷ ವರ್ಷಗಳು ಕಳೆದ. ಅಂತ ಗುರುವಿನ ಹತ್ತಿರ ಹೋದ್ರೆ ನನಗೆ ಸುಖ ಸಿಕ್ಕೇ ಸಿಗ್ತಂತ ಅವನಿಗೆ ಇಚ್ಛೆ. ಒಂದು ಶ್ರೇಷ್ಠ ಗುರುಗಳು, ಅಷ್ಟೇ ಪರಮಶಾಂತಿಯನ್ನು ಅನುಭವಿಸಿದಂತ ಗುರುಗಳು. ಅವರ ಜೀವನದಲ್ಲಿ ಪರಮಶಾಂತಿಯನ್ನು ಜೀವನದಲ್ಲಿ ತುಂಬಿಕೊಂಡಿದ್ದರು. ಅಂತ ಶ್ರೇಷ್ಠ ಗುರುಗಳವರಾಗಿದ್ದರು. ವಿಶಾಲ ಅವರ ಆಶ್ರಮ, ಆಶ್ರಮ ತುಂಬಾ ಹಚ್ಚ ಹಸಿರಾದ ಗಿಡಗಳು, ಅಲ್ಲೇ ಹಾಡುವ ಹಕ್ಕಿಗಳು, ಹೀಗೆ ಹೂಗಳು ಅಂಗಳದಲ್ಲಿ ಹೂ ಚೆಲ್ಲಿತ್ತು, ಸುಗಂಧಭರಿತ ಹೂಗಳು, ಅಲ್ಲೇ ಜುಳು ಜುಳು ಹರಿಯುವಂತ ನದಿ, ಪ್ರಶಾಂತವಾದ ವಾತಾವರಣ, ಅದರ ಒಂದು ಸಣ್ಣದಾದಂಥ ಒಂದು ಆಶ್ರಮ ಕುಟೀರ, ಅದರ ಮಧ್ಯದಲ್ಲಿ ಆ ಗುರುಗಳು ವಾಸ ಮಾಡಿದ್ರು. ಅಷ್ಟು ಶ್ರೇಷ್ಠ ಅನುಭಾವಿ ಗುರುಗಳವರು, ಪರಮ ಸತ್ಯವನ್ನು ಕಂಡವರು. ಅವರ ಸಮೀಪಕ್ಕ ಸುಳಿದರಿಗೆಲ್ಲ ಶಾಂತಿ ದರ್ಶನ ಮಾಡಿಸಿಕೊಡುವಂತ ಸಾಮರ್ಥ್ಯವುಳ್ಳಂತ ಅವರು ಗುರುಗಳಾಗಿದ್ದರು. ಅಂತ ಗುರುವಿನ ಹುಡುಕಾಟಕ್ಕಾಗಿ ಆತ ಬಂದಿದ್ದ. ಅವರ ಸಮೀಪದಲ್ಲಿ ಯಾರು ಬಂದರೆ ಎಲ್ಲ ಕೂಡ ಅಳ್ಕೋತ ಬರ್ತಿದ್ರು, ಅವ್ರು ಹೋಗುವ ನಕ್ಕೋತ ಹೋಗ್ತಿದ್ರು. ಒತ್ತಡದಿಂದ ಬದುಕಿದ್ರು, ಒತ್ತಡ ಮುಕ್ತನಾಗಿ ಹೋಗ್ತಿದ್ರು. ಅಷ್ಟು ಪ್ರಭಾವಿ ಗುರುಗಳಾಗಿದ್ರು. ಯಾಕೆ ಅಷ್ಟು ಸಾಮರ್ಥ್ಯ ಅವರಲ್ಲಿತ್ತು. ಯಾಕೆ ಆ ಶಾಂತಿವನ್ನ ಅನುಭವಿಸಿದ್ರು, ಪರಮ ಶಾಂತಿವನ್ನ ಬದುಕು ಸಾಗಿಸ್ತಿದ್ರು. ಅಂತ ಗುರುವಿನ ಸಮೀಪಕ್ಕೆ ಆತ ಶಿಷ್ಯ ಬಂದ. ಆ ವ್ಯಕ್ತಿ ಬಂದು ಕೇಳಿಕೊಂಡ, ಗುರುಗಳೇ, ನನ್ನ ಜೀವನದಲ್ಲಿ ಬಹಳಷ್ಟು ಕಷ್ಟನ ಅನುಭವಿಸಿದ್ದೇನೆ, ನನಗೆ ಚಿಂತೆ, ತ್ರಾಸು, ಒತ್ತಡ ಬಹಳ ಕಷ್ಟದ, ಅದಕ್ಕೆಲ್ಲವನ್ನ ಮುಕ್ತ ಆಗಿ ನಾನು ಸುಖವಾಗಿ ಬದುಕಬೇಕಂತ ಇಚ್ಛೆಯಿಂದ ಬಂದೇನೆ. ಜನ ಹೇಳಿದ್ರು, ನಿಮ್ಮ ಹತ್ತಿರ ಬಂದ್ರೆ ನನಗೆ ಸುಖ ಸಿಕ್ಕೇ ಸಿಗ್ತದಂತ, ದಯವಿಟ್ಟಾಗಿ ನನ್ನ ಕಷ್ಟವನ್ನು ಪರಿಹಾರ ಮಾಡಬೇಕಂತ. ನೋಡ್ತಾನಾತ, ಆಶ್ರಮ ತುಂಬ ಸಾವಿರಾರು ಜನ ನೆರೆದಾರ.
ಆಯ್ತು ಗುರುಗಳಂದ್ರೆ ಆಗಲಿ. ಇನ್ನು ಕೆಲವು ಜನ ಬಂದರು, ಗುರುಗಳೇ ನಮಗೂ ಕೂಡ ಬಹಳಷ್ಟು ಕಷ್ಟ ಅದ, ನಮ್ಮ ಆರೋಗ್ಯದ ದೈಹಿಕ ಸಮಸ್ಯೆ ಅದ, ನಮಗೆ ಉಂಡಿದ್ದು ಪಚನ ಆಗ್ತಾ ಇಲ್ಲ, ಹಸಿವು ಆಗ್ತಾ ಇಲ್ಲ, ಏನಾದ್ರೂ ಮಾಡಿ ನನ್ನ ಪರಿಹಾರ ಮಾಡಬೇಕು, ನನ್ನ ಉಪಚರಿಸಿ, ತಾವು ಉಪಚಾರ ಮಾಡಿದ್ರೆ ನಮ್ಮ ಗುಣಮುಖ ಹಾಗೆ ಆಗ್ತದಂತ ನಂಬಿಕೆ ಅದ, ಸಾವಿರಾರು ಜನ ಹೇಳ್ತಾ ಇದ್ದಾರೆ, ಅದಕ್ಕೆ ನಮಗೂ ಏನಾದ್ರೂ ಕೂಡ ತಾವು ಪರಿಹಾರ ಕೊಡಬೇಕು. ಆಗಲಿ ಅಂತಂದ್ರೆ ಗುರುಗಳು. ಮತ್ತೆ ಕೆಲವು ಜನ ಬಂದರು, ನಮಗ ಮಾನಸಿಕ ನೆಮ್ಮದಿಲ್ಲ, ಮನಸ್ಸು ಒಂಥರ ಅಸ್ತವ್ಯಸ್ತ ಆಗಿಬಿಟ್ಟದ, ಮಾನಸಿಕ ಚಿಂತೆಯಲ್ಲಿ ನಾವು ಮುಳುಗಿ ಬಿಟ್ಟೇವಿ, ಅದಕ್ಕೆ ಇದಕ್ಕೆ ಏನಾದ್ರೂ ಕೂಡ ತಾವು ಪರಿಹಾರ ಕೊಡಬೇಕು. ಹೀಗೆ ನಮ್ಮನ್ನು ಆಶೀರ್ವದಿಸಬೇಕು, ನಮ್ಮ ಚಿಂತೆಲ್ಲ ಮಾಯ ಆಗಬೇಕು, ನಮ್ಮ ಒತ್ತಡ ಮುಕ್ತ ಜೀವನ ಹೋಗಿ ನಾವು ನಕ್ಕೋದು ಬದುಕಬೇಕು, ಹಾಗೆ ಏನಾದ್ರೂ ನಮಗೆ ಆಶೀರ್ವಾದ ಮಾಡ್ರಿ ಅಂತ ಅವ್ರು ಕೇಳ್ಕೊಂಡ್ರು. ಆಗ್ಲಿ ಅಂತಂದ್ರು ಗುರು. ಮತ್ತೆ ಕೆಲವು ಜನ ಬಂದ್ರು, ನಮ್ಮ ಮನ್ಯಾಗ ಬರೀ ಜಗಳಗಳವ, ಒಬ್ಬರ ಜಗಳ ಒಬ್ಬರ ನಡುವೆ ಒಬ್ಬರು ಆಗಿ ಬರಲ್ಲ, ತಂದೆವನಂತಾನ ಮಗನಂತಾನ, ಹೀಗೆ ದಿನಾ ಜಗಳ. ಅದಕ್ಕೆ ಈ ಜಗಳವನ್ನು ಪರಿಹಾರ ಮಾಡೋ ಸಲುವಾಗಿ ಏನಾದ್ರೂ ನಮಗೆ ಉಪದೇಶ ಮಾಡ್ರಿ ಅಂತ ಅವ್ರು ಕೇಳ್ಕೊಂಡ್ರು. ಹಾಗ ಪ್ರತಿಯೊಬ್ಬರ ಸಮೇತ ನನಗ ಮಗ ಹೊರಗೆ ಹೋದ, ಏನ ಮಾತಾಡದ ಅಂದ್ರೆ ಜಗಳ ತರ್ತಾನ ದಿನ ದಿನ ಅವ್ನ್ ಜಗಳ ತಂತಂದು ಬಂದವರಿಗೆ ಸಾಂತ್ವನ ಮಾಡೋದಕ್ಕೆ ಸಾಕಾಗಿ ಬಿಟ್ಟದು. ಅದಕ್ಕೆ ಹೆಂಗ ಮಾತಾಡ್ಬೇಕು ಅನ್ನೋದು ನನ್ನ ಮಗನಿಗೆ ಗೊತ್ತಿಲ್ಲ, ಅದಕ್ಕೆ ಏನಾದ್ರು ಸ್ವಲ್ಪ ನಾಲ್ಕು ಮಾತು ಹೇಳು ಅಂತ ಕೇಳ್ಕೊಂಡು ಪ್ರತಿಯೊಬ್ಬರು ತಮ್ಮ ತಮ್ಮ ಕಷ್ಟಗಳನ್ನ ಗುರುಗಳ ಮುಂದೆ ಹೇಳಿದರು. ಹಾಗೆ 10,000 ಜನ ನಿರ್ಧಾರ ಎಲ್ಲಾ ತಮ್ಮ ತಮ್ಮ ಸಮಸ್ಯೆಗಳನ್ನ ಕಷ್ಟಗಳನ್ನ ಗುರುಗಳ ಮುಂದೆ ಹೇಳಿದರು. ಗುರುಗಳು ಅಷ್ಟೇ ಪ್ರಸನ್ನತೆಯಿಂದ ಅವರೆಲ್ಲಾ ಸಮಸ್ಯೆಗಳನ್ನ ಕೇಳಿದ್ರು. ಯಾಕೆ ಅವರಲ್ಲಿ ಸಾಮರ್ಥ್ಯ ಇತ್ತು, ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ಸಾಮರ್ಥ್ಯ ಅವರ ಹತ್ರ ಇತ್ತು. ಅವರಂದ್ರೆ ಆಗಲಿ, ಎಲ್ಲ 10,000 ಜನ ಕುಂತಾರ. ಅವಾಗ ಗುರುಗಳು ಹೇಳಕ್ ಶುರು ಮಾಡಿದ್ರು, ಏನು ಚಿಂತೆ ಮಾಡೋದಾಗತ್ತಿಲ್ಲ, ನಿಮ್ಮೆಲ್ಲಾ ಸಮಸ್ಯೆಗಳು ಪರಿಹಾರ ಆಗ್ತವೆ. ಎಲ್ಲರಿಗೂ ಆಶ್ಚರ್ಯ ಆಯ್ತು, ಆನಂದ ಆಯ್ತು. ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಅದ. ಜನ ಕೇಳಿದ್ರೆ ನಾವ್ ಏನು ಮಾಡಬೇಕು ಹೇಳಿದ. ಅವಾಗ ಗುರುಗಳು ಅಂದ್ರು, ಏನೂ ಮಾಡೋದ ಅವಶ್ಯಕತೆ ಇಲ್ಲ, ಏನು ಮಾಡೋದ ಅಗತ್ಯ ಇಲ್ಲ. ನಿಮ್ಮ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗ್ಬೇಕಾಗಿತ್ತಂದ್ರ ಒಂದು ಕೆಲಸ ಮಾಡಬೇಕು. ನಿಮಗೆ ಏನೇನ ದೈಹಿಕ ಮಾನಸಿಕ ಏನೇನ ಸಮಸ್ಯೆ ಅದಾವ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗ್ತದೆ. ಒಂದು ಸಣ್ಣ ಕೆಲಸ ಮಾಡಬೇಕು. ಎಲ್ಲರಂದ್ರು ಏನ್ ಮಾಡ್ಬೇಕಂತ ಕಾತುರದಿಂದ ಕಾಯ್ತಾ ಇದ್ರು. ಅವಾಗ ಗುರುಗಳು ಹೇಳಿದ್ರು, ಏನೂ ಅಲ್ಲ, ಒಂದೇ ಒಂದು ಔಷಧ ಅದ, ಅದನ್ನ ತಗೋಬೇಕು, ಎಲ್ಲರ ಸಮಸ್ಯೆ ಪರಿಹಾರ ಆಗ್ತದೆ. ಎಲ್ಲಾ ಸಮಸ್ಯೆಗಳು ಒಂದೇ ಒಂದು ಔಷಧ. ಮತ್ತಿಷ್ಟು ಆಶ್ಚರ್ಯ ಆಯ್ತು. ಅಂತ ಔಷಧ ಏನಿರಬಹುದು? ಎಷ್ಟು ಕಾಯಿಲೆಗಳದಾವ ಅಷ್ಟು ಔಷಧಗಳು ಬೇರೆ ಬೇರೆ. ಆದ್ರ ಇಲ್ಲಿ ಗುರುಗಳು ಹೇಳ್ತಾ ಇದಾರ, ಎಷ್ಟೇ ಸಮಸ್ಯೆ ಇರಲಿ, 100 ಸಮಸ್ಯೆ ಇರಲಿ, 1000 ಸಮಸ್ಯೆ ಇರಲಿ, ಅದರ ಔಷಧ ಮಾತ್ರ ಒಂದೇ ಅದ. ಆ ಒಂದು ಔಷಧ ತಗೊಳ್ರಿ, ಎಲ್ಲಾ ಸಮಸ್ಯೆ ಪರಿಹಾರ ಆಗ್ತದೆ.
ಅವಾಗ ಎಲ್ಲ ಜನ ಕೇಳ್ತಾ ಇದ್ರು, ಏನದ ಔಷಧ? ಅವಾಗ ಗುರುಗಳು ಹೇಳಿದ್ರು, ಏನೂ ಇಲ್ಲ, ನಿಮ್ಮ ಮನದ ಸಮಸ್ಯೆ ಎಲ್ಲ ಪರಿಹಾರ ಆಗ್ಬೇಕಾಗಿತ್ತಂದ್ರ ನೀವು ಹಾಲನ್ನು ಕುಡಿಬೇಕಂತ. ನೀವು ಹಾಲನ್ನು ಕುಡಿಬೇಕು, ಹಾಲು ಕುಡ್ರಿ, ಎಲ್ಲಾ ಸಮಸ್ಯೆ ಪರಿಹಾರ ಆಗ್ತದೆ. ಅವರಂದ್ರು, ಇದೇ ಆಶ್ಚರ್ಯ. ಅದಕ್ಕ ಜನ ಮತ್ತೆ ಹಾಲನ್ನ ಎಲ್ಲಿಂದ ತಗೋಬೇಕು ಅಂತ ವಿಚಾರ ಮಾಡಕ್ ಶುರು ಮಾಡಿದ್ರು. ಗುರುಗಳಂದ್ರು, ನೀವು ಹಾಲನ್ನ ಹೊರಗಿನ ತಂದು ಖರೀದಿ ಮಾಡಿ ಹಾಲು ಕುಡಿದ ಅವಶ್ಯಕತೆ ಇಲ್ಲ. ಯಾಕೆ ಹೊರಗಡೆ ಕಲಬೆರಕೆ ಹಾಲು ಅದಾವ, ಹೊರಗ ಬರೀ ಹಾಲು ಬಣ್ಣದ ಹಾಲು ಅದಾವ, ಅದ್ರಾಗ ಆದಾ ದೂಧ ಆದಾ ಪಾನಿ, ಜಾದಾ ಡಾಲತ್ತು ಬೈ ಮನೆ. ಹಾಗ ಬರೇ ಬೆಳ್ಳಗೆ ಕಾಣ್ತದ, ಅದದು ಅರ್ಧ ನೀರ್ ಅದ, ಬರೇ ನೀರಲ್ಲ, ಅದು ಉಪ್ಪು ನೀರ್ ಅದ ಅದರಲ್ಲಿ. ಹೀಗೆ ಬಿಳಿ ಕಾಣಕ್ ಶುರು ಆಗ್ತದ, ಆದ್ರೆ ಅದು ಹಾಲಿಲ್ಲ. ಅದಕ್ಕೆ ಹೊರಗಿನ ಹಾಲು ತಗೊಳ್ಳೋದು ಬೇಡ, ನಾವೇ ಹಾಲು ಕೊಡ್ತೀವಿ, ಇದೇ ಹಾಲು ನೀವು ಕುಡಿಬೇಕಂತಂದ್ರು. ಶಿಷ್ಯ ಗಾಬರಿ ಆದ. ಅವ ಅಂದ, ಗುರುಗಳೇ, ನಿಮ್ ಪೂರ್ತಿಗೆ ನಾ ಸ್ವಲ್ಪ ಹಾಲು ತಂದೇನೆ, ಮತ್ತೆ ಇಲ್ಲಿ ಅಂತೂ ಅಷ್ಟು ಸಾವಿರಾರು ಜನ ಅದಾರ, ಇಷ್ಟ ಹಾಲು ಅವ್ರಿಗೆ ಕೊಡಕ್ ಸಾಧ್ಯ ಆಗೋದಿಲ್ಲ. ಗುರುಗಳಂದ್ರು, ಯೋಚನೆ ಮಾಡೋದು ಬೇಡ, ನಾವೇ ಹಾಲು ಕೊಡ್ತೀವಿ, ಪ್ರತಿಯೊಬ್ಬರಿಗೆ ನಾವೇ ಹಾಲು ಕೊಡ್ತೀವಿ, ನೀವು ಹಾಲು ಕುಡಿಬೇಕು. ಶಿಷ್ಯ ಅಂದ, ಗುರುಗಳೇ ಸಾಕಾಗೋದಿಲ್ಲ, ಒಂದು ಗುಟ್ಟಕ್ಕಾದ್ರೆ ಬರ್ಬೇಕಲ್ಲ, ಇಷ್ಟ ಸಾವಿರಾರು ಜನ ಆದಾರ ಒಂದು ಗುಟ್ಟಕ್ಕೆ ಗುಟ್ಟಕ್ಕೆ ಬರ್ಬೇಕಾದ್ರೆ ಹಾಲು ಬಹಳ ಬೇಕಾಗ್ತದೆ, ಪಾತ್ರೆ ಮಾತ್ರ ಸಣ್ಣದದ, ಆ ಸಲ ನಿಮ್ ಪೂರ್ತಿ ತಂದಿದ್ದ ಹಾಲದು, ಇಷ್ಟ ಹಾಲೆಲ್ಲರಿಗೆ ಹೇಗೆ ಕೊಡಕ್ ಸಾಧ್ಯ ಆಗ್ತದೆ? ಗುರುಗಳಂದ್ರು, ಚಿಂತೆ ಮಾಡೋದ ಅಗತ್ಯ ಇಲ್ಲ, ಆದ್ರೆ ಹಾಲು ಮಾತ್ರ ಕುಡಿಬೇಕು ಎಲ್ಲರೂ, ಎಲ್ಲರಿಗೂ ನಾವು ಹಾಲು ನಾವೇ ಕೊಡೋದು. ಆದ್ರ ಹಾಲು ಎಷ್ಟೇ ಕೊಟ್ಟರೆ ಸಮೇತ ಸಾವಿರ ಅಲ್ಲ ಲಕ್ಷ ಜನ ಕುಡಿದ್ರೆ ಸಮೇತ ಹಾಲು ಮುಗಿಯೋದಲ್ಲ. ಮತ್ತೆ ಯಾರು ಕೂಡ ಕುಡ್ಲಿಲ್ಲ ಅಂದ್ರೆ ಹಾಲು ಹೆಚ್ಚಾಗೋದಲ್ಲ, ಜನ ಕುಡ್ಕೋತಂದ್ರೆ ಹಾಲು ಕಡಿಮೆ ಆಗೋದಿಲ್ಲ, ಅಂತ ಹಾಲು ನಮ್ಮಲ್ಲಿ ಅದ ಅಂತಂದ್ರು. ಜನರಿಗೆ ಮತ್ತಿಷ್ಟು ಆಶ್ಚರ್ಯ. ಮತ್ತೆ ಹಾಲು ಅದು ಕೆಡೋದಲ್ಲ, ಈ ಹಾಲು ನಮ್ಮ ಗುರುಗಳು ನಮಗೆ ಕೊಟ್ಟು ಹೋಗ್ಯಾರ. ಅವ್ರು ಕೊಟ್ಟಂತ ಹಾಲು ಅವ್ರು ಹೇಳಿದ್ರು, ಯಾರ್ಯಾರಿಗೆ ಏನೇನ ಸಮಸ್ಯೆ ಅದ ಈ ಹಾಲನ್ನು ಕುಡಿಸ್ಕೋತ ಹೋಗು, ಅವರೆಲ್ಲಾ ಸಮಸ್ಯೆ ಪರಿಹಾರ ಆಗ್ತದೆ. ಅದಕ್ಕ ನಮ್ಮ ಗುರು ನಮಗೆ ಕೊಟ್ಟು ಹೋಗ್ಯಾರ, ಆ ಹಾಲನ್ನ ನಾ ಯಾರ್ಯಾರಿಗೆ ಕುಡಿಸೀನಿ ಎಲ್ಲರೂ ಗುಣಮುಖ ಆಗ್ಯಾರ. ಅವ್ರು ಬೆಕ್ಕದ ಸಮಸ್ಯೆ ಇರಲಿ ಎಲ್ಲಾ ಸಮಸ್ಯೆ ಪರಿಹಾರ ಮಾಡ್ಕೋತ ಅಳ್ಕೋತ ಬಂದವರು ನಕ್ಕೋತ ಹೋಗ್ಯಾರ. ಅಂತ ಹಾಲು ನಮ್ಮಲ್ಲಿ ಅದ. ಅಂದೇನ ನಾವು ಗುರುಗಳು ಕೊಟ್ಟು ಹೋದ್ರ ಹಾಲು ಇನ್ನೂ ಹಾಲು ಕೆಟ್ಟಿಲ್ಲ, ಅದು ಹಾಲು ಕೆಡೋದಲ್ಲ. ಕೆಟ್ಟರು ಬದಲಾಗ್ತಾರೆ, ಕೆಟ್ಟರು ಸುಧಾರಣೆ ಆಗ್ತಾರೆ ಹೊರತು ಹಾಲು ಕೆಡೋದಿಲ್ಲ. ಅಂತ ಹಾಲು ನಮ್ಮಲ್ಲಿ ಅದ ಅಂತಂದ್ರು. ಶಿಷ್ಯನಿಗೆ ಎಲ್ಲಾ ಸಾವಿರಾರು ಜನರಿಗೆ ಆಶ್ಚರ್ಯ ಆಯ್ತು. ಅವಾಗ ಗುರುಗಳು ಹೇಳಿದ್ರು, ನಮ್ಮ ಗುರುಗಳು ನಮಗದು ಹಾಲು ಕೊಟ್ಟು ಹೋಗ್ಯಾರ, ನಮ್ಮ ಗುರುಗಳಿಗೆ ಅವರ ಗುರುಗಳ ಹಾಲು ಕೊಟ್ಟು ಹೋಗಿದ್ರು. ಆ ಹಾಲನ್ನು ನಾವು ಎಲ್ಲರಿಗೂ ಹಂಚ್ಕೋತ ಬಂದೀವಿ. ಆ ಹಾಲ 800 ವರ್ಷಗಳ ಹಿಂದೆ ನಮ್ಮ ಗುರುಗಳು ಕೊಟ್ಟು ಹೋಗ್ಯಾರ ಹಾಲ. ಆ ಹಾಲವನ್ನು ಇಂದು ಕೂಡ ಕೆಟ್ಟಿಲ್ಲ. ಬರೇ ಹಾಲಲ್ಲ ಅದು.
ಆ ಹಾಲಲ್ಲಿ ಸವಿ ಸವಿ ಆ ಹಾಲು ಬರೀ ಹಾಲಲ್ಲ, ಅದು ಸರಿಯಾದ ಹಾಲು. ನಾವು ಹೊರಗಿನ ಹಾಲು ಕುಡಿತೀವಿ, ಅದು ಹೊರಗಿನ ಹಾಲು ಎಷ್ಟು ಒಂಥರ ಅದು. ಹಾಗ ಒಂದು ಸಣ್ಣ ಕರುವನ್ನು ಬದುಕಬೇಕಾಗಿತ್ತಂದ್ರೆ ಅದಕ್ಕೆ ಹಾಲು ಬೇಕಾಗ್ತದೆ. ಹಾಗ ಮನುಷ್ಯ ಬರೀ ಹಾಲು ಕುಡಿಬೇಕು, ಹಾಲು ಕುಡಿದ್ರೆ ಮುಖದ ಪ್ರಸನ್ನತೆ ಬರ್ತದೆ. ಆದ್ರೆ ನಾವು ಹಾಲನ್ನು ಬಿಟ್ಟಿವಿ, ಆಲ್ಕೋಹಾಲ್ ಕುಡಿಯಕ್ಕೆ ಶುರು ಮಾಡ್ತೀವಿ. ಆದ್ರೆ ಇಲ್ಲಿ ಶರಣರು ಗುರುಗಳು ಹೇಳ್ತಾರ, ನಾವು ಹಾಲನ್ನು ಕುಡಿಬೇಕು. ಹಾಗ ನಮ್ಮ ಗುರುಗಳು ಹಾಲು ಕೊಟ್ಟು ಹೋಗ್ಯಾರ. ಆ ಹಾಲು ಹೆಂಗದಂದ್ರ ಅತಿ ಸವಿ ಸವಿಯಾದ ಹಾಲ. ಆ ಹಾಲಿನಲ್ಲಿ ಸಕ್ಕರೆಯನ್ನು ಬೆರೆಸ್ಯಾರ, ಆ ಹಾಲಿನಲ್ಲಿ ಬೆಲ್ಲವನ್ನು ಬೆರೆಸ್ಯಾರ. ಹಾಲೇ ಸವಿಯಾದ ಅಂತ ಸವಿಯಾದ ಹಾಲಿನಲ್ಲಿ ಸಕ್ಕರೆ ಬೆಲ್ಲವನ್ನ ಬೆರೆಸಿದ ಮೇಲೆ ಎಷ್ಟು ಸವಿಯಾಗಬಾರದು ಅಂತವನ್ನ ಹಾಲು ನಮ್ಮ ಗುರುಗಳು ಕೊಟ್ಟು ಹೋಗ್ಯಾರ. ಅಷ್ಟೆಲ್ಲ ಆ ಗುರುಗಳು ಹಾಲಿನ ಹೊಳೆಯನ್ನ ಹರಿಸಾರ, ಅವರು ಹಾಲಿನ ನದಿಯನ್ನ ಹರಿಸಾರ, ಹಾಲಿನ ತೊರೆಯನ್ನ ಹರಿಸಾರ. ಅಂತ ಗುರುಗಳು ನಿರ್ಮಾಣ ಮಾಡಂತ 800 ವರ್ಷಗಳ ಹಿಂದ ನಮ್ಮ ಗುರುಗಳು ಹಾಲಿನ ಹೊಳೆ ಹರಿಸಿದ್ರು. ಆಶ್ಚರ್ಯ ಅಂತಂದ್ರ ಅವರ ಹರಿಸಿದಂತ ಹಾಲಿನ ಹೊಳೆ ಸುತ್ತ ಏನು ಉಸ್ಕಿತ್ತಲ್ಲ, ಬರೇ ಉಸ್ಕಿರ್ಲಿಲ್ಲ, ಅದು ಸಕ್ಕರೆ ಆಗಿತ್ತು. ಆ ಹಾಲಿನ ನದಿಯಲ್ಲಿ ಏನ ಕೆಸರಿತ್ತಲ್ಲ, ಬರೇ ಕೆಸರಿಲ್ಲ, ಅದು ಬೆಲ್ಲದ ಕೆಸರಾಗಿತ್ತು. ಅಂತವನ್ನ ಹಾಲು ನಮ್ಮ ಗುರುಗಳು ಕೊಟ್ಟಾರ. ಅಂತ ಹರಿವಂತ ಹಾಲಿನ ನದಿಯ ಹಾಲಿನ ಬರೇ ಒಂದು ಬೊಗಸೆ ಹಾಲನ್ನ ತಂದು ಇಟ್ಟೇನೆ, ಅದೇ ಹಾಲನ್ನ ಜನರಿಗೆ ಕುಡ್ಸ್ಕೋತ ಬಂದೇನೆ, ಇನ್ನೂ ಹಾಲು ಮುಗುದಿಲ್ಲ. ಅಂತ ಹಾಲನ್ನ ಗುರುಗಳು ಕೊಟ್ಟು ಹೋಗ್ಯಾರ. 800 ವರ್ಷಗಳ ಹಿಂದೆ ಬಸವಾದಿ ಶರಣರು ಕೊಟ್ಟು ಹೋಗ್ಯಾರ. ಅಂತ ಹಾಲು ಯಾವುದಂತಂದ್ರ ಬಸವಣ್ಣವರು ಹೇಳಿದ್ರು, ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮೊಳಲು, ತವರಾಜದ ನೊರೆ ತೆರೆಯಂತೆ ಅದ್ದರ ವಚನವಿರಲು. ಹಾಗ ಹಾಲಿನ ತೊರೆ ಅದ ವಚನಾಮೃತ ಅನ್ನುವಂತ ಹಾಲು. ಈ ವಚನಾಮೃತ ಅನ್ನುವಂತ ಹಾಲು ಯಾರ್ಯಾರು ಕುಡಿತಾರಲ್ಲ, ಎಲ್ಲಾ ಸಮಸ್ಯೆ ತಾನೇ ಪರಿಹಾರ ಆಗ್ತದೆ. ಎಲ್ಲಾ ಸಮಸ್ಯೆಗೆ ಔಷಧ ಈ ವಚನಾಮೃತ ಅದ. ಹಾಗೆ ಈ ವಚನಾಮೃತ ಅನ್ನುವಂತ ಹಾಲದ. ಇಲ್ಲಿ ಬೆಲ್ಲದ ಸಕ್ಕರೆದಲ್ಲಿ ಬೆರೆತದ ಹಾಲನ್ನದು ಭಕ್ತಿಯ ಹಾಲದ, ಇದರಲ್ಲಿ ಶಾಂತಿಯ ಸಕ್ಕರೆ ಅದ, ಸಮಾಧಾನದ ಬೆಲ್ಲದ. ಶಾಂತಿ ಸಮಾಧಾನ ಬೆರೆಸಿದಂತ ಈ ಹಾಲ ಕುಡಿದವರು ನಕ್ಕೋತ್ ಹೋಗ್ತಾರ, ಕುಡಿದರ ಮುಖದ ಮೇಲೆ ಪ್ರಸನ್ನತೆ ಬರ್ತದೆ. ಅಂತ ಕೆಡಲಾರದ ಹಾಲದ ಅದು ವಚನಾಮೃತ ಅನ್ನುವಂತ ಹಾಲು. ಅದಕ್ಕೆ ಬಸವ ಹೇಳ್ತಾರ, ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮೊಳಲು, ತವ ರಾಜದ ನೊರೆ ತೆರೆಯಂತೆ ಅದ್ದರ ವಚನವಿರಲು. ಈ ವಚನಾಮೃತಂತ ಹಾಲಿನಲ್ಲಿ ಏನು ನೊರೆಗಳದಾವ, ತವರಾಜದ ನೊರೆ ತೆರೆ. ತವರಾಜ ಅಂತಂದ್ರ ಅಗ್ದಿ ಬಿಳಿದಾದ ಸಕ್ಕರೆ. ಈ ಸಕ್ಕರೆ ರಸಾಯನ ಮಿಶ್ರಿತ ಸಕ್ಕರೆ, ಆದ್ರೆ ಆ ಸಕ್ಕರೆ ಶಾಂತಿ ಮಿಶ್ರಿತ ಸಕ್ಕರೆ. ಅಂತ ಈ ವಚನಾಮೃತದಲ್ಲಿ ಶಾಂತಿನದ ಸಮಾಧಾನ ಅದ. ಅಂತ ಹಾಲನ್ನ ಗುರುಗಳು ಕೊಟ್ಟಾರ. ಆ ಹಾಲನ್ನ ಎಲ್ಲರಿಗೂ ಕುಡಿಸ್ಕೋತ ಬಂದೇನೆ, ಅದಕ್ಕೆ ಇದೇ ಹಾಲನ್ನು ಎಲ್ಲರೂ ಕುಡಿರಿ ಅಂತ ತಿಳ್ಕೊಂಡು ಗುರುಗಳು ಎಲ್ಲರಿಗೂ ಹಂಚಿದ್ರು. ಎಲ್ಲಾ ಜನ ಹಾಲನ್ನು ಕುಡಿಯಾಕ ಶುರು ಮಾಡಿದ್ರು. ಅವಾಗ ಅವ್ರು ಹೇಳಿದ್ರು, ಈ ಹಾಲನ್ನು ಕುಡಿರಿ. ಹೊರಗಿನ ಹಾಲ ಹೆಂಗಂದ್ರ ಅದು ತವರಾಜದ ಹೊರತಿರೆಯಂತೆ ಅದ್ದರ ವಚನವಿರಲು. ಆಗ ಅದ್ದರ ವಚನಗಳಂದ್ರ ಅದು ಹಾಲಿದ್ದಂಗೆ. ಅದ್ದರಂದ್ರೆ ಯಾವುದು? ಬಸವ ಹೇಳ್ತಾರ, ಅದ್ದರ ವಚನವಿರಲು. ಅದ್ದರಂದ್ರೆ ಏನು? ಯಾವ್ದು ಆದಿ ಅದೋ ಅಂತ ಆದಿಯವನ್ನ ಯಾರು ಅರಿತು ಮಾತಾಡ್ತಾರಲ್ಲ ಅವರ ಮಾತುಗಳು ಅದ್ದರ ಮಾತುಗಳು. ಯಾವ್ದು ಆದಿ? ಏನೇನು ವಸ್ತು ಅದ, ಎಲ್ಲಾ ವಸ್ತುವಿಗಿಂತ ಮೊದಲು ಯಾವ್ದಿತ್ತು? ಏನೂ ಇಲ್ಲದ ಸಮಯದಲ್ಲಿ ಆದಿ ಕಾಲದಲ್ಲಿ ಮೊಟ್ಟ ಮೊದಲು ಏನಿತ್ತು? ಆದಿ ಅಂದ್ರೆ ಮೊದಲು, ಮೊಟ್ಟ ಮೊದಲು ಏನಿತ್ತು ಅದು ಆದಿ. ಏನಿತ್ತು? ಏನೂ ಇಲ್ಲದ ಕಾಲದಲ್ಲಿ, ಏನೇನಿಲ್ಲದ ಕಾಲದಲ್ಲಿ ಒಂದೇ ಒಂದು ವಸ್ತು ಇತ್ತು, ಅದು ದೇವರು. ಅದಕ್ಕೆ ದೇವರಿಗೆ ಆದಿ ಅಂತ ಕರೀತಾರೆ. ಅಂತ ದೇವರನ್ನ ಅರತಂತವ್ರು ಯಾರು ಅಂತಂದ್ರೆ ಅವರು ಅದ್ದರು. ಅಂತ ಆದಿವನ್ನ ಅರತವ್ರು ಯಾರದಾರ ಅವರೆಲ್ಲ ಅದ್ದರು. ಹಾಗ ಅಲ್ಲಮರು ಆದಿವನ್ನ ಅರ್ತಿದ್ರು ಅಂತ ಅಲ್ಲಮರ ಮಾತುಗಳಂದ್ರ ಅದ್ದರ ಮಾತುಗಳು. ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮೇಶ್ವರ ಎಲ್ಲಾ ಶರಣರು ಆದಿವನ್ನ ಬಸವಣ್ಣ ಆದಿವನ್ನು ಅರ್ತಿದ್ರು ಅಂತ ಅವರ ಮಾತುಗಳಂದ್ರ ಅದ್ದರ ಮಾತುಗಳು. ಹಾಗ ಚನ್ನಬಸವ ಕೊಟ್ಟಿದ್ದರು, ಆದಿವನ್ನ ದೇವರನ್ನ ತಿಳ್ಕೊಂಡಿದ್ದರು. ಅವರು ಆಡಿದ ಮಾತುಗಳಂದ್ರ ಅದ್ದರ ಮಾತುಗಳು. ಅಂತ ಮಾತನ್ನು ನಾವು ಆಡಿದಂತ ಮಾತುಗಳಿಗೆ ನಾವು ಅದ್ದರ ಮಾತಂತ ಕರಿತೀವಿ. ಅದ್ದರ ವಚನವಿರಲು ಬೇರೆ ಬಾವಿಯ ತೋಡಿ ಹಾಗೆ ಬಸವ ಹೇಳ್ತಾರೆ. ಹಾಗ ಶರಣರ ಮಾತುಗಳಂದ್ರ ಹಾಲಿನ ಹಳ್ಳ ಇದ್ದಂಗ, ಹಾಲಿನ ಹೊಳೆ ಇದ್ದಂಗ. ಇಂಥ ಹಾಲಿನ ಹೊಳೆವನ್ನು ಎಂದು ಕೂಡ ಕೆಡೋದಿಲ್ಲ, ಹಾಲಿನ ಹೊಳೆ ಎಂದು ಕೂಡ ಬತ್ತೋದಲ್ಲ. ನೀರಿನ ಹೊಳೆ ಬತ್ತಬಹುದು, ಆದ್ರೆ ಈ ವಚನಾಮೃತದ ಹಾಲಿನ ಹೊಳೆ ಎಂದು ಕೂಡ ಬತ್ತೋದಿಲ್ಲ. ಇಂಥ ವಚನಾಮೃತ ಅಂತ ಹಾಲಿನ ಹೊಳೆವನ್ನ ಬತ್ತಬಾರದು, ಅದನ್ನ ಹಾಗೇ ಉಳಿಬೇಕಂತ ತಿಳ್ಕೊಂಡು ಇಂಥ ವಚನಾಮೃತನಂತ ಹಾಲಿನ ಹೊಳೆವನ್ನ ಉಳಿಸೋ ಸಲುವಾಗಿ ಇದನ್ನು ಅಳಿಬಾರದು, ಇದನ್ನು ಉಳಿಬೇಕು ಅಂತ ತಿಳ್ಕೊಂಡು ಈ ವಚನಾಮೃತಂತಹ ಹಾಲಿನ ಹೊಳೆವನ್ನ ಉಳಿಸೋ ಸಲುವಾಗಿ ಬರೇ ವಚನಾಮೃತಂತ ಹಾಲು ಅದು ಹಾಲಿನ ಹೊಳೆ, ಬರೇ ನೀರಿನ ಹೊಳೆ ಅಲ್ಲ, ಅದು ಎಣ್ಣೆ ಹೊಳೆ ಅಲ್ಲ, ಅದು ಹಾಲಿನ ಹೊಳೆ. ಅಂತ ಹಾಲಿನ ಹೊಳೆವನ್ನ ಉಳಿಸೋ ಸಲುವಾಗಿ ಉಳಿವೆಲ್ಲಿ ಹೋಗಿ ಅಂತ ಉಳಿಸಿದವರ ತಾಯಿ ಯಾರಾದಿದ್ರೆ ಅದು ಅಕ್ಕ ನಾಗಮ್ಮ ತಾಯಿಯವರು. ಅಂತ ಅಕ್ಕ ನಾಗಮ್ಮ ತಾಯಿಯವರು ಈ ಹಾಲಿನ ಹೊಳೆಯನ್ನು ಉಳಿಸೋ ಸಲುವಾಗಿ ಅವರು ಎಣ್ಣೆ ಹೊಳೆಯಲ್ಲಿ ಅಡಗಿದರು. ತರೀಕೆರೆ ತಾಲೂಕಿನಲ್ಲಿ ಎಣ್ಣೆ ಹೊಳೆ ಅದ. ಅಂತ ಎಣ್ಣೆ ಹೊಳೆಯಲ್ಲಿ ಅಡಗಿ ಈ ಹಾಲಿನ ಹೊಳೆಯನ್ನು ಉಳಿಸುವಂತ ಬಹುದೊಡ್ಡ ಕಾರ್ಯ ಮಾಡಿದವರೇ ಅಕ್ಕ ನಾಗಮ್ಮ ತಾಯಿಯವರು. ಅಂತ ಅಕ್ಕನ ಜಯಂತಿ ಇಂದಿರೋದ್ರಿಂದ ಅವರೇನ ನಮಗಾಗಿ ಬಸವಾದಿ ಶರಣರು ನಮಗಾಗಿ ಹಾಲಿನ ಹೊಳೆಯನ್ನು ಹರಿಸಿದರು. ಅಂತ ಹಾಲಿನ ಹೊಳೆಯಲ್ಲಿ ಸ್ವಲ್ಪ ಒಂದು ಬೋಕ್ಸೆ ಆದ್ರೂ ಸಮೇತ ಆ ಹಾಲನ್ನು ನಾವು ಕುಡಿಬೇಕು. ಅದಕ್ಕೆ ನಮ್ಮ ಜೀವನ ಸಾರ್ಥಕ ಆಗ್ಬೇಕಾಗಿತ್ತಂದ್ರ ಪ್ರತಿಯೊಬ್ಬರನ್ನ ಹಾಲನ್ನು ಕುಡಿಬೇಕು. ಯಾರ್ಯಾರ ಹಾಲು ಕುಡಿತೀರಿ ಅವ್ರ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಅಪ್ಪರಾಗ ಹೇಳ್ತಿರ್ತಾರೆ, ದಿನಾ ನಾವು 5 ಹನಿ ಆದ್ರೂ ಕೂಡ ಕುಡಿಬೇಕಂತ.
ಸಾಧ್ಯ ಇಲ್ಲ, ಕನಿಷ್ಠ ಒಂದ್ ಹನಿ ಆದ್ರೆ, ಎರಡು ಹನಿ ಆದ್ರೆ ಹಾಲನ್ನು ಕುಡಿಬೇಕು. ಅದು ಹಾಲು ಕೂಡ ಮುಗಿಯೋದಲ್ಲ, ಅದು ಹಾಲು ಕೆಡೋದಲ್ಲ. ಬರೀ ಹಾಲು ಮನೆಗೆ ಇಟ್ಟರೆ ಪ್ರಯೋಜನ ಇಲ್ಲ, ಹಾಲನ್ನು ಕುಡಿಬೇಕಾಗ್ತದೆ. ಅದಕ್ಕೆ ಮನೆಯಿಂದ ಬೆಳಗ್ಗೆ ಸ್ನಾನ ಪೂಜೆ ಮಾಡ್ಕೊಂಡು ಹೊರಗೆ ಹೋಗ್ಬೇಕಾದ್ರೆ ಒಂದು ಹನಿ ಕುಡಿದು ಹೊರಗೆ ಹೋಗಬೇಕು, ಜೀವನ ತಮ್ಮ ಉತ್ಸಾಹದಿಂದ ಬದುಕ್ತೀವಿ. ಸಂಜೆ ಮಲಗಬೇಕಾದ್ರೆ ಒಂದು ಹನಿ ಕುಡಿದು ಮಲಗಿದ್ರ ಕನಸಿಲ್ಲದ ಬದುಕು ಸಾಗಿಸ್ತೀವಿ. ಅದಕ್ಕೆ ಕನಸು ಬೀಳಬಾರ್ದಾಗಿದ್ರ ಒಂದು ಹನಿ ಹಾಲನ್ನು ಕುಡಿಬೇಕು. ಜೀವನದಲ್ಲಿ ಉತ್ಸಾಹ ಬರಬೇಕಾಗಿತ್ತಂದ್ರ ಒಂದು ಹನಿ ಹಾಲನ್ನು ಕುಡಿದು ಹೋಗಬೇಕು. ಹಾಗ ಗುರುಗಳು ಅವ್ರ ಜೀವನ ತುಂಬ ಹಾಲನ್ನು ಕುಡ್ದಾರ, ಸಣ್ಣ ವಸ್ತು ಕೊಟ್ಟದವರು ಎಲ್ಲಾ ಗುರುಗಳು. ಆದ್ರೆ ನಾವು ಅಷ್ಟು ಹಾಲು ಕುಡಿಯಕ್ ಆಗಲಿಲ್ಲ, ಅಷ್ಟು ಗಾಳಿ ಇಲ್ಲ ಅಂದ್ರೆ ಒಂದು ಹನಿ ಹನಿದಾರ ಕುಡಿಬೇಕು. ಅದಕ್ಕಾಗಿ ದಿನಾಲಾಪುರ ಪ್ರವಚನ ಪರ ಅನ್ನೋಕ್ಕಿಂತ ಮುಂಚೆ ಒಂದು 5 ಹನಿ ಆದ್ರೂ ಕೂಡ ಕುಡಿಲಿ ಅಂತ ತಿಳ್ಕೊಂಡು 5 ಹನಿ ಕುಡಿಸುವಂತ ಕೆಲಸ ಪೂಜಾಪುರ ಮಾಡ್ತಾರೆ. ಅಂದ್ರೆ ಒಂದೊಂದು ವಚನದ ಒಂದೊಂದು ಹನಿ ಇದ್ದಂಗೆ. ಹಾಗ ಒಂದು ವಚನ ಆದ್ರೂ ಕೂಡ ನಾವು ಓದಬೇಕು. ಒಂದು ವಚನ ಓದ್ತೀವಿ, ಒಂದು ಹನಿ ಕುಡ್ದಂಗ. ಎರಡು ವಚನ ಓದ್ತೀವಿ ಅಂದ್ರೆ ಎರಡು ಹನಿ ಹಾಲು ಕುಡ್ದಂಗ. ಹಾಗ ಒಂದೊಂದು ಬೊಕ್ಸೆ ಆ ಹಾಲನ್ನು ತಂದು ಆ ಗುರುಗಳು ಜನರಿಗೆ ಎರಡೆರಡು ಹನಿ ಹಂಚಿದ್ರು. ಯಾರ್ಯಾರು ಹಾಲು ಕುಡಿದ್ರು ಎಲ್ಲಾ ಸಮಸ್ಯೆ ಪರಿಹಾರ ಮಾಡಿಕೊಂಡು ತಮ್ಮ ತಮ್ಮ ಊರಿಗೆ ಹೋದರು. ಸಾವಿರಾರು ಜನ ಸಮಸ್ಯೆ ಏಕಕಾಲಕ್ಕೆ ಪರಿಹಾರ ಆಯ್ತು ಅಂತ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ಏಕಮಯ ಔಷಧ ಯಾವ್ದಾದ್ರು ಇದ್ರೆ ಅದು ವಚನ ಅಮೃತ. ಅಂತ ವಚನವನ್ನ ನಿಜಕ್ಕೂ ತಮ್ಮ ಜೀವನ ಹೋದ್ರೆ ಪರವಾಗಿಲ್ಲ, ನಮ್ಮ ದೇಹ ಮುಖ್ಯ ಅಲ್ಲ, ನಮ್ಮ ಪ್ರಾಣ ಮುಖ್ಯ ಅಲ್ಲ, ವಚನವೇ ಮುಖ್ಯ ಅಂತ ತಿಳ್ಕೊಂಡು ಅಂತ ವಚನವನ್ನು ಉಳಿಸಿದವರೇ ಅಕ್ಕ ನಾಗಮಾತೆಯವರು. ಅವರನ್ನು ನೆನೆಸುವಂತ ಸುದಿನ. ಅಂತ ಅಕ್ಕನನ್ನ ನಾವು ನೆನೆಸೋಣ. ನಮ್ಮ ಜೀವನ ಭಕ್ತಿ ಜೀವನ, ಸುಖಮಯ ಜೀವನ ಆಗ್ಬೇಕಾಗಿತ್ತಂದ್ರ ಈ ವಚನದಲ್ಲಿ ನಾವು ನಿಂದೋಣ ಅಂತ ಮಾತನ್ನು ಹೇಳುತ್ತಾ, ಅತಿ ನುಡಿ ಅಭಿಪ್ರಾಯ ಕೊಟ್ಟಂತ ಪರಮ ಪೂಜ್ಯ ವಿಜ್ಞಾನ ವಂದಿಸಿಕೊಳ್ಳುತ್ತೇವೆ.